ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಇವತ್ತು ನಾನು ಒಂದು ಬೇಣಕ್ಕೆ ಬಂದಿದ್ದೀನಿ. ಅಂದರೆ ಮಲೆನಾಡಿನ ಒಂದು ತೋಟದ ಹತ್ತಿರ ಇರುವಂಥ ಒಂದು ಸೊಪ್ಪಿನ ಬೆಟ್ಟ, ಆಡು ಭಾಷೆಯಲ್ಲಿ ಬ್ಯಾಣ ಅಂತಾರೆ. ಇದು ಮಲೆನಾಡಿನಲ್ಲಿ ಸ್ವಾಭಾವಿಕವಾಗಿ ಕಾಣುವಂತಹ ಒಂದು ನೋಟ ಇದು. ಇಲ್ಲಿ ಇದರ ವಿಶೇಷತೆ ಬಗ್ಗೆ ಒಂದು ಮಾತಾಡೋಣ ಅಂಥೇಳಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಹಲವಾರು ವಿಷಯಗಳನ್ನು ಒಬ್ಬರು ಸ್ಥಳೀಯರಿಂದ ತಿಳ್ಕೊಂಡೆ. ಬ್ರಿಟಿಷರು ಯಾವಾಗ ಆಳ್ವಿಕೆ ಮಾಡ್ತಿದ್ರು ಆವಾಗ ಏನು ಮಾಡಿದ್ರು ಅಂದರೆ, ಅವರು ತೋಟದ ಜೊತೆಗೆ ಈಗ 1 ಎಕರೆ ತೋಟ ಇದೆ ಅಂದರೆ ಅದಕ್ಕೆ ಒಂದು 9 ಎಕರೆ ಬ್ಯಾಣ ಅಂತ ಕೊಡ್ತಿದ್ರು. ಸೊ ಅದು ಯಾಕೆ ಅಂದರೆ ಅಲ್ಲಿ ಹಲವಾರು ಮರಗಳು ಇರ್ತಿದ್ವು. ಆಮೇಲೆ ಅದನ್ನು ಯಾರೂ ಕೂಡ ಕತ್ತರಿಸೋಂಗಿಲ್ಲ. ಅದನ್ನು ಹೆಂಗಿತ್ತು ಹಂಗೆ ಇಟ್ಕೋಬೇಕು, ಅಥವಾ ಅದರಲ್ಲಿ ಇನ್ನೊಂದಿಷ್ಟು ಮರಗಳನ್ನು ಹಾಕ್ಕೋಬೋದು. ಈ ಬೇಣದಿಂದ ಏನೇನು ಉಪಯೋಗ ಆಗ್ತಿತ್ತು ಅಂದರೆ, ಒಂದು ಉರುವಲಿಗೆ ಕಟ್ಟಿಗೆ ಸಿಗ್ತಿತ್ತು. ಅದನ್ನು ಯಾವಾಗ ಕಟ್ ಮಾಡ್ಕೋಬೋದು ಅಂದರೆ, ಈಗ ನೀವು ಸಂಕ್ರಾಂತಿ ಆದಮೇಲೆ ಅಥವಾ ಚಳಿಗಾಲದಲ್ಲಿ ತುಂಬ ಎಲೆಗಳು ಉದುರೋ ಸಮಯದಲ್ಲಿ ಈ ಸಣ್ಣ ಸಣ್ಣ ರೆಂಬೆಗಳನ್ನು ಕತ್ತರಿಸ್ಬೋದು. ಓಕೆ, ಕತ್ತರಿಸಿಕೊಂಡು ಅದನ್ನು ನೀವು ಉರುವಲಿಗೆ ಬಳಸ್ಬೋದು, ಅಥವಾ ಮುಚ್ಚಿಗೆಯಾಗಿ ಬಳಸ್ಬೋದು, ಅಥವಾ ನಿಮ್ಮ ತೋಟದಲ್ಲಿ ಹಾಕ್ಬೋದು. ಅಂದರೆ ಇದರಿಂದ ನೋಡಿ ಸಾಯಿಲ್ ಕಾರ್ಬನ್ ಜಾಸ್ತಿ ಆಯಿತು, ಸಾವಯವ ಇಂಗಾಲ ಜಾಸ್ತಿ ಆಯಿತು, ಆಮೇಲೆ ಗೊಬ್ಬರದ ಪ್ರಮಾಣ ಜಾಸ್ತಿ ಆಯಿತು, ಆಮೇಲೆ ಗೊಬ್ಬರ ಜೊತೆಗೇ ಇದನ್ನ ಹಾಕ್ಬೋದು ಮುಚ್ಚಿಗೆ ಥರ. ಸೊ ಇಷ್ಟೆಲ್ಲ ಅನುಕೂಲತೆಗಳು ಈ ಒಂದು ಬ್ಯಾಣದಿಂದ ಇದೆ. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ಆಮೇಲೆ ನಂತರ ಏನಾಯಿತು, ಮುಂದೆ ಮುಂದೆ ಹೋದಂಗೆ ಆ 1 ಎಕರೆಗೆ 9 ಎಕರೆ ಕೊಡೋ ಬದಲು 3 ಎಕರೆ ಕೊಡೋಕ್ಕೆ ಶುರು ಮಾಡಿದ್ರಂತೆ. ಸೊ 3 ಎಕರೆ ಅಂದರೆ ಈಗ ಒಂದು 30 ಎಕರೆ ಇದೆ ಅಂದರೆ ಅದಕ್ಕೆ ಗುಣಿಸಿ 3ರಿಂದ, ಸೊ ಅಷ್ಟು 90 ಎಕರೆ ಅಂದ್ಕೊಳ್ಳಿ. 90 ಎಕರೆಗಳಷ್ಟು ಬೇಣ ಒಂದು ತೋಟದ ಜೊತೆಗೆ ಅಟ್ಯಾಚ್ ಮಾಡ್ತಿದ್ರು. ಒಂದು RTCಯಲ್ಲೇ ನಮೂದು ಮಾಡ್ತಿದ್ರು ಅದನ್ನ. ಇದನ್ನು ಬ್ರಿಟಿಷರು ಮಾಡಿದ್ದು ತುಂಬ ನಮ್ಗೆ ಅನ್ಸೋದೇನು ಅಂದರೆ, ಎಷ್ಟೊಂದು ಥಿಂಕ್ ಮಾಡ್ತಿದ್ರು ಅವ್ರು, ಎಷ್ಟೊಂದು ಒಳ್ಳೆಯ ವಿಚಾರ ಇದು ಅಲ್ವಾ, ನಮ್ಮ ಭೂಮಿಯ ಫಲವತ್ತತೆಗೆ ಇಷ್ಟೆಲ್ಲ ಸಹಾಯ ಮಾಡಿದರು ಅಂತ. ಆದರೆ ಅದರಿಂದ ಒಂದು ಸ್ವಾರ್ಥ ಇತ್ತು ಅವ್ರದ್ದು. ಅದೇನು ಅಂದರೆ, ಅವರು ಭಾರತಕ್ಕೆ ಬಂದಿದ್ದು ಮಸಾಲೆ ಪದಾರ್ಥಕ್ಕೋಸ್ಕರ ಅಲ್ವಾ. ಸೊ ಅವರಿಗೆ ಮೆಣಸು ಬೇಕಾಗ್ತಿತ್ತು. ಯಾಕಂದರೆ ಮೆಣಸು ಅಲ್ಲಿನ ಒಂದು ಚಳಿ ವಾತಾವರಣಕ್ಕೆ ಅವರಿಗೆ ಅದಕ್ಕೆ ಉಪಯೋಗಕ್ಕೆ ಬೇಕಿತ್ತು, ಅದು ಬಿಸಿ ಮಾಡೋಕ್ಕೆ, ತಿನ್ನಕ್ಕೆ ಬೇಕಿತ್ತು ಅವ್ರಿಗೆ. ಸೊ ಹೀಗಾಗಿ ಏನು ಮಾಡಿದ್ರು ಅವರು, ಈ ಥರ ಯಾರ್ಯಾರಿಗೆ ಬೇಣ ಕೊಟ್ಟಿದ್ರಲ್ಲ ಅವ್ರಿಗೆಲ್ಲನೂ ಏನು ಹೇಳ್ತಿದ್ರು, ನೀವು ಅಲ್ಲಿ ಮೆಣಸು ಬೆಳೆಸ್ಬೇಕು ನಮಗೆ ಅಂತ, ನೀವು ಇದನ್ನು ಬಳಸ್ಕೊಳ್ಳಿ, ಆದರೆ ಮೆಣಸು ಬೆಳೆಸಿ, ಮೆಣಸಿನ ಬಳ್ಳಿಯನ್ನು ಹಬ್ಬಿಸಿ ಮರಕ್ಕೆ, ಆಮೇಲೆ ಆ ಮೆಣಸನ್ನು ನಮಗೆ ಕೊಡಬೇಕು ನೀವು ಅಂತ. ಸೊ ನೋಡಿ ಎಲ್ಲ ಎಂಥ ಅವ್ರದ್ದು ತಲೆ ಅಂತ. ಸೊ ಆ ಮೆಣಸನ್ನು ತೊಗೊಂಡು ಹೋಗಿ ಅವ್ರು ಇಂಗ್ಲೆಂಡಿಗೆ ತೊಗೊಂಡು ಹೋಗ್ತಿದ್ರು. ಸೊ ನಮಗೇನು ಅನ್ಸೋದು, ನಮಗೆ ಉಪಕಾರ ಮಾಡ್ತಿದ್ದಾರೆ ಅಂತ. ಅದು ಉಪಕಾರ ಹೌದು, ಆದರೆ ನಮ್ಮದೇ ಜಮೀನು, ನಮ್ಮದೇ ದೇಶ, ನಮ್ಮ ಜಮೀನನ್ನೇ ನಮಗೆ ಕೊಟ್ಟು ನಮ್ಮ ಹತ್ರನೇ ಬೆಳೆಸಿ ಅದನ್ನು ತೊಗೊಂಡು ಹೋಗ್ತಿದ್ರು. ಆಮೇಲೆ ಇನ್ನೊಂದು ತುಂಬ ಕುತೂಹಲಕಾರಿ ವಿಷಯ ಒಂದು ನನಗೆ ಗೊತ್ತಾಯಿತು. ಅಂದರೆ, ಈಗ ಅವರು ಮಣ್ಣಿನ ಪರೀಕ್ಷೆಗೆ ಬರೋರಂತೆ ಅವಾಗ, ತುಂಬ ಬ್ರಿಟಿಷರ್ಸು ಮಣ್ಣಿನ ಪರೀಕ್ಷೆಗೆ ಬಂದಾಗ ಆ ಮಣ್ಣನ್ನು ತಿಂದು ನೋಡೋರಂತೆ ಅವರು. ಅದನ್ನು ಟೇಸ್ಟ್ ನೋಡಿ, ಅದರ ರುಚಿ ನೋಡಿ, ಅದು ಫಲವತ್ತಾಗಿದೆ ಅಂತ ಇದ್ದರೆ ಅದಕ್ಕೆ ಜಾಸ್ತಿ ಸುಂಕವನ್ನು ವಿಧಿಸ್ತಿದ್ರಂತೆ. ಸೊ ಅಡ್ಮಿನಿಸ್ಟ್ರೇಷನ್ ತುಂಬ ಚೆನ್ನಾಗಿತ್ತು ಅವ್ರದ್ದು. ಯಾಕೆಂದರೆ ಅವ್ರು ಬಂದು ಇರೋರು ಇಲ್ಲಿ ಇದ್ದು ಒಂದು ಅವಾಗೆಲ್ಲ ಅಷ್ಟೊಂದು ಸುಲಭವಾಗಿ ವಾಹನಗಳ ವ್ಯವಸ್ಥೆ ಆ ಥರ ಇರ್ತಿರ್ಲಿಲ್ಲಲ್ಲ. ಈ ಕಾಡಲ್ಲಿ, ಮಲೆನಾಡು ಅಂದರೆ ಒಂಥರ ಕಾಡು ಥರನೇ ಇರುತ್ತೆ. ಅಲ್ಲೆಲ್ಲೋ ಒಂದು ಕಡೆ ಇದ್ದು ಅಲ್ಲೆಲ್ಲ ಒಂದು 2-3 ದಿವಸ ಇದ್ದು ವಾಸ್ತವ್ಯ ಮಾಡಿ ಆ ಒಂದು ಪರಿಸರದಲ್ಲಿ ಅವರ ಮಣ್ಣಿನ ಪರೀಕ್ಷೆ ಮಾಡಿ, ಓಕೆ ನಿನಗಿಷ್ಟು ಟ್ಯಾಕ್ಸು ನಿನಗಿಷ್ಟು ಟ್ಯಾಕ್ಸು ಅಂತ ವಿಧಿಸಿ ಹೋಗೋರು. ಅಂದರೆ ಕಡಿಮೆ ಫಲವತ್ತತೆ ಇದ್ದವನಿಗೆ ಕಡಿಮೆ ಟ್ಯಾಕ್ಸು, ಜಾಸ್ತಿ ಫಲವತ್ತತೆ ಇದ್ದವನಿಗೆ ಜಾಸ್ತಿ ಇನ್ಕಮ್ ಇರುತ್ತೆ, ಅವನಿಗೆ ಜಾಸ್ತಿ ಟ್ಯಾಕ್ಸು ಅನ್ನೋದು ಅವರ ತಲೆ. <laughs> ಸೊ ಇದು ಒಂದು. ಸೊ ನನಗೇನು ಅನ್ನಿಸ್ತು, ಈಗೂ ಯಾಕೆ ಹಂಗೆ ಮಾಡಬಾರ್ದು ಅಂತ. ಈಗ ನಾವು ಬರೀ ಒಂದು ಫಾರ್ಮಾಲಿಟಿ ಆಗಿಬಿಟ್ಟಿದೆ ಅಲ್ವಾ, ಈಗ ಒಂದು ಮಣ್ಣಿನ ಪರೀಕ್ಷೆ ಅಂದರೆ ಸುಮ್ಮನೆ ಗೌರ್ಮೆಂಟ್ನವ್ರು ಹೇಳ್ತಾರೆ ಅಂತ ಮಾಡ್ತೀವಿ. ಅದ್ರ ಬದಲು ಈಗಿನ ಒಂದು ವ್ಯವಸ್ಥೆಯಲ್ಲಿ ಅದನ್ನು ತಂದುಬಿಟ್ರೆ ಆ ಒಂದು ನಿಜವಾಗ್ಲೂ ಕಳಕಳಿ ಇದ್ದು ಅಲ್ಲಿ ಇದ್ಕೊಂಡು, ಅಲ್ಲ ಬ್ರಿಟಿಷರು ಮಾಡಿದ್ದು ಸ್ವಾರ್ಥಕ್ಕೋಸ್ಕರ, ಆದರೆ ಈಗಿನವರು ವಾಸ್ತವ್ಯ ಮಾಡಿ ಒಂದಿಷ್ಟು ಏರಿಯಾದಲ್ಲಿ ಒಬ್ಬ ಅಧಿಕಾರಿ ಅದನ್ನು ಎಷ್ಟು ಚೆನ್ನಾಗಿ ಅಭಿವೃದ್ಧಿಪಡಿಸ್ಬೋದು ಅಥವಾ ಇಲ್ಲಿ ಅವರಿಗೆ ಸಜೆಷನ್ಸ್ ಕೊಡ್ಬೋದು, ರೈತರ ಜೊತೆ ಸಂವಾದ ಮಾಡ್ಬೋದು ಅನಿಸುತ್ತೆ. ಹಿಂಗೆ ಆಗಲಿ ಅಂತ ಆಶಿಸ್ತೀನಿ. ಇದು ಭತ್ತದ ಗದ್ದೆವರೆಗೂ ಕೊಡ್ತಿದ್ರಂತೆ ಸ್ಟ್ರಿಪ್ ಅಂತ. ಆ ಸ್ಟ್ರಿಪ್ಪಲ್ಲಿ ನೀವು ಹಣ್ಣಿನ ಗಿಡಗಳನ್ನು ಬೆಳೆಸ್ಬೋದು ಅಥವಾ ಏನಾದರೂ ಹಲವಾರು ಬಗೆಯ ಗಿಡಗಳನ್ನು ಬೆಳೆಸ್ಬೋದು, ಆಮೇಲೆ ಹುಲ್ಲು ಬೆಳೆಸ್ಬೋದು ಜಾನುವಾರುಗಳಿಗೆ ಅಂತ. ಆಮೇಲೆ ಇದರಿಂದ ಇನ್ನೊಂದು ಪ್ರಯೋಜನ ಏನಾಗ್ತಿತ್ತು ಅಂದರೆ, ಈ ಥರ ಒಂದು ನೀವು ಸ್ವಚ್ಛವಾಗಿ ಮುಳ್ಳು ಕಂಟಿ ಏನೂ ಇರಲಾರ್ದೆ ಇಟ್ಕೊಂಡಾಗ ನಿಮ್ಮ ತೋಟಕ್ಕೆ ಬರುವಂತಹ ಪ್ರಾಣಿಗಳ ಸಂಖ್ಯೆ ಕಡಿಮೆ ಆಗ್ತಿತ್ತು, ಉಪಟಳ ಕಡಿಮೆ ಆಗ್ತಿತ್ತು. ಯಾಕಂದರೆ ಅವು ಇಲ್ಲೇ ಬಂದು ಹುಲ್ಲು ತಿನ್ಕೊಂಡು ಹೋಗ್ತಿದ್ವು ಅಥವಾ ಇಲ್ಲೇ ಹಣ್ಣು ಏನೋ ತಿನ್ಕೊಂಡು ಹೋಗ್ತಿದ್ವು, ನಿಮ್ಮ ತೋಟಕ್ಕೆ ಬರ್ತಿದ್ದಿಲ್ಲ ಅವು. ಸೊ ಹೀಗಾಗಿ ಮಂಗನ ಕಾಟನೂ ಇರಲಿಲ್ಲ ಅವಾಗ, ಬೇರೆ ಯಾವುದು ಪ್ರಾಣಿಗಳ ಕಾಟನೂ ಇರಲಿಲ್ಲ. ಈಗ ನಾವೇನು ಮಾಡಿದ್ದೀವಿ, ಸ್ವಾರ್ಥಕ್ಕಾಗಿ ಹಲವಾರು ಬದಲಾವಣೆ ಮಾಡ್ಕೊಂಡಿದ್ವಿ. ಎಷ್ಟೋ ಜನ ಅದನ್ನ ಅತಿಕ್ರಮಣ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದರಲ್ಲೇ ತಮ್ಮ ಒಂದು ಮತ್ತೊಂದು ತೋಟವನ್ನು ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಅನೇಕ ಸಮಸ್ಯೆಗಳು ಉದ್ಭವ ಆಗಿವೆ. ಇದ್ರ ಬಗ್ಗೆ ಏನಾದರೂ ಇನ್ನೂ ಹೆಚ್ಚಿನ ಕಮೆಂಟ್ಸ್ ಇದ್ದರೆ ಹೇಳಿ, ಅದ್ರ ಬಗ್ಗೆ ತಿಳ್ಕೊಂಡು ಹೇಳುವಂಥ ಒಂದು ಪ್ರಯತ್ನ ಮಾಡ್ತೀನಿ.